ವೀಕ್ಷಕರೇ, ವಿಜಯಲಕ್ಷ್ಮಿ ದೇಶಮಾನೆ ಅವರು ನಾನು ಈಗಾಗಲೇ ಹೇಳಿದ ಹಾಗೆ ಅವರಿಗೆ ಅವಕಾಶಗಳು ಹೆಂಗೆ ಭರ್ಪೂರಿದ್ವು ಅಂದರೆ, ಅವರು ಯಾವುದೋ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಹೋಗಿ ಲಕ್ಷ ಲಕ್ಷ ದುಡ್ಕೊಂಡು ಆರಾಮಾಗಿ ಒಂದು ಲಕ್ಸುರಿ ಜೀವನ ನಡೆಸಬಹುದಾಗಿತ್ತು. ಆದರೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಕಿದ್ವಾಯಿಯನ್ನು. ಮೂವತ್ತು ವರ್ಷಗಳ ಕಾಲ ಅಲ್ಲಿ ಸೇವೆ ಸಲ್ಲಿಸಿದ್ರು. ಸರ್ಜಿಕಲ್ ಅಂಕಾಲಜಿಯ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ರು. ಹಾಗೆ ಕಿದ್ವಾಯಿಗೆ ಯಾರೆಲ್ಲ ಅವರಿದ್ದ ಸಂದರ್ಭದಲ್ಲಿ ಭೇಟಿಯಾಗಿದ್ರೋ ಬಹುಶಃ ಅವರು ಅವರ ಜೀವನದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವರ ಜೀವನದ ಹಾದಿ ಬಹಳ ಸುಲಭ ಏನೂ ಇರಲಿಲ್ಲ. ಈಗಾಗಲೇ ವಿಜಯಲಕ್ಷ್ಮಿ ದೇಶಮಾನೆ ಅವರು ಬಹಳಷ್ಟು ಕಡೆ ಹೇಳಿದ್ದಾರೆ, ಹಣ್ಣು ಮಾರಿ ನಾವು ಜೀವನ ಸಾಗಿಸ್ತಾ ಇದ್ವಿ ಅಂತ. ಎಂಟು ಜನ ಮಕ್ಕಳಿದ್ದ ದೊಡ್ಡ ಕುಟುಂಬ. ಅದರಲ್ಲಿ ನನಗಿನ್ನೂ ಆಶ್ಚರ್ಯ ಅಂತ ಹೇಳಿದ್ರೆ, ಆ ಅಷ್ಟೂ ಜನ ಸಾಧನೆಯ ಹಾದಿಯಲ್ಲಿ ಮುನ್ನುಗ್ಕೊಂಡು ಹೋಗಿದ್ದಾರೆ. ಎಂಟಕ್ಕೆ ಎಂಟು ಜನ. ಅವ್ರ ಬಗ್ಗೆನೂ ನಾನು ಮಾತನಾಡ್ತಾ ಹೋಗ್ತೀನಿ. ಅದರ ಜೊತೆಗೆ ಕಿದ್ವಾಯಿಯಲ್ಲಿ ಅವರು ಸೇವೆ ಸಲ್ಲಿಸಿರೋದು, ಹಾಗೆ ಅಂಕಾಲಜಿ ಡಿಪಾರ್ಟ್ಮೆಂಟ್ನ ಸೇವೆಯನ್ನು ಗುರುತಿಸಿ ಇವತ್ತು ಪದ್ಮಶ್ರೀ ಪ್ರಶಸ್ತಿ ನೀಡಿದ್ದಾರೆ. ಎಲ್ಲ ಒಂದು ರೇಸ್ನಲ್ಲಿದ್ದೀವಿ, ಆದರೆ ಶಾಂತವಾಗಿ ನಿಂತು ದೇಶಮಾನೆ ಅವರು ಅವ್ರ ಕೆಲಸನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅವರು ಸಮಾಜ ಸೇವೆಯಲ್ಲಿಯೇ ಹೆಚ್ಚು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಹಪಾಹಪಿ ಇಲ್ಲ ಜೀವನದಲ್ಲಿ, ಅದು ಬೇಕು ಇದು ಬೇಕು ಅಂತ ಅವ್ರು ಅಂದ್ಕೊಂಡಿದ್ದಿದ್ರೆ ಬಹಳಷ್ಟು ಆ ರೀತಿಯ ಜೀವನವನ್ನು ಕಂಡುಕೋಬಿತ್ತು. ಆದರೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಸಮಾಜ ಸೇವೆಯ ದಾರಿಯನ್ನು. ಹಾಗೆ ಅವರ ಕಷ್ಟದ ದಿನಗಳನ್ನು ಬಹಳ ಧೈರ್ಯದಿಂದ, ಹೆಮ್ಮೆಯಿಂದ ಮುನ್ನುಗ್ಕೊಂಡು ಬಂದಿದ್ದಾರೆ. ವಿಜಯಲಕ್ಷ್ಮಿ ದೇಶಮಾನೆ ಅವರೇ, ಇವತ್ತಿನ ಸಮಾಜಕ್ಕೆ ನಿಮ್ಮ ಜೀವನ ಒಂದು ಅತಿ ದೊಡ್ಡ ಸ್ಫೂರ್ತಿ ಅಂತ ಹೇಳಬಹುದು. ನಾನು ಹಪಾಹಪಿ ಅಂತ ಯಾಕೆ ಹೇಳ್ತಿದ್ದೀನಿ ಆಗ್ಲಿಂದ ಅಂತ ಹೇಳಿದ್ರೆ, ಇವತ್ತು ಇಡೀ ಸಮಾಜ ಒಂದು ರೇಸ್ನಲ್ಲಿದೆ. ಒಂದು ನಾವು ಆ ಸಾಧನೆ ಮಾಡಬೇಕು, ಈ ಸಾಧನೆ ಮಾಡಬೇಕು ಅನ್ನೋದು ಒಂದಾದರೆ, ಇನ್ನೊಂದು ಹಣದ ಹಪಾಹಪಿ ನಾವೆಲ್ಲರೂ ನೋಡ್ತೀವಿ. ವೈದ್ಯಕೀಯ ಕ್ಷೇತ್ರ ವೈದ್ಯೋ ನಾರಾಯಣೋ ಹರಿಹಿ, ಹೌದು. ಆದರೆ ಅದನ್ನು ಸ್ವಲ್ಪ ಕಮರ್ಷಿಯಲಿ ನಾವು ನೋಡ್ತಾ ಹೋಗೋದಾದರೆ ಇವತ್ತೆಲ್ಲವೂ ಕಮರ್ಷಿಯಲ್ ಆಗ್ತಾ ಇದೆ, ಎಲ್ಲ ಕಡೆ ಕಮರ್ಷಿಯಲ್ ಆಗ್ತಾ ಇದೆ. ಆದರೆ ಅಂತಹದ್ದೇ ಒಂದು ಕ್ಷೇತ್ರದಲ್ಲಿ ನಿಮ್ಮ ಸಾಧನೆ, ನಿಮ್ಮ ಸೇವೆ ಇದೆಯಲ್ಲ, ಅದನ್ನು ನಾವೆಲ್ಲರೂ ನೆನಪಿಸ್ಕೊಳ್ಬೇಕು. ವೈದ್ಯರು ಅಂದರೆ ಏನು ಅನ್ನೋದನ್ನು ನಿಮ್ಮನ್ನು ನೋಡಿದ್ರೆ ಅರ್ಥ ಆಗತ್ತೆ. ಅತಿಯಾಗಿ ನಿಮ್ಮನ್ನು ಹೊಗಳ್ತಾ ಇದ್ದೀನಿ ಅಂತಲ್ಲ, ಆದರೆ ನಾನು ಎಷ್ಟೇ ಹೊಗಳಿದ್ರೂ ಅದು ಕಡಿಮೆನೇ ನಿಮ್ಮ ಪಾಲಿಗೆ. ಸ್ವಲ್ಪ ನಿಮ್ಮ ವೃತ್ತಿ ಜೀವನದ ಮೆಲುಕು ಹಾಕೋಣ, ಆಮೇಲೆ ವಾಪಸ್ ನಿಮ್ಮ ಬಾಲ್ಯದ ಕಡೆಗೆ ಹೋಗೋಣ. ನ <laughs>
ಅದು good idea ಆಯ್ತು I think, because ನನ್ನ biography I have dedicated to my institute Kidwai.
ಹಾಂ ಹ್ಞೂ
Next ಪೇರೆಂಟಿಗೆ hockey parents ಹಾಕಿದ್ದೇನೆ, because ವೃತ್ತಿ ಬಿಕಮ್ಸ್ ವೆರಿ ವೆರಿ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಭಗವಾನ್ ಶ್ರೀಕೃಷ್ಣ ಅವರು ನನಗೆ ತುಂಬ ಇಷ್ಟ. ಲೈಕ್ you know ಭಗವದ್ಗೀತದಲ್ಲಿ that duty ಅಂದರೆ ಏನು ಅಂತ ಹೇಳ್ತಾರಲ್ಲ, ಕರ್ಮ ಅಂದರೆ ಏನು ಅಂತ. So I came to Kidwai with empty hands.
ಹೌದು.
ಅಲ್ಲಿ there was no water, no food, no shelter, no clothes, no ಗಾಳಿ, ನೋ ಬೆಳಕು, ಏನೂ ಇರಲಿಲ್ಲ ಮನೆಯಲ್ಲಿ.
ಹೌದು.
ಮತ್ತು ಕಿಡ್ವಾಯಿ ಬಂದಮೇಲೆ ನನಗೆಲ್ಲ ಸಿಕ್ಕಿದೆಯಲ್ಲ, so I dedicated to Kidwai. Kidwai wonderful place.
ವರ್ಕ್ ಮಾಡಿದ್ದು. ನಾನು ಎಂಟರ್ ಆದಾಗ it was like a Swargaloka I felt.
ಹೌದಾ?
ಹೌದು. ಅವತ್ತು ಒಂದು ದಿವಸ ರಾತ್ರಿಗೆ ನೈಟ್ ಡ್ಯೂಟಿ ಇತ್ತೇನೋ, ಅಲ್ಲಿ ಹೊರಗಡೆ ಬಂದು ನೋಡಿದೆ, in front of the theatre ಈ ಥರ ಗ್ರೀನಾಗಿ ಹುಲ್ಲು ಬೆಳೆದಿತ್ತು. ನಿಮ್ಮದು ಗ್ರೀನ್ ಕಾರ್ಪೆಟ್ ಇದೆಯಲ್ಲ ಆ ಥರ. ಅದು ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು. My God, I can stay here. ಅಂದರೆ ಅವಾಗ ಎಮ್ ಎಸ್ ಮಾಡ್ಲಿಕ್ಕೆ ಬಂದಾಗೆ ಒಂದೊಂದು ಮಂತ್ ಪೋಸ್ಟಿಂಗ್ ಇರ್ತದೆ ನಮ್ಮದು ಸೂಪರ್ ಸೂಪರ್ ಸ್ಪೆಷಾಲಿಟಿ.
ಹ್ಮ್ ಹ್ಮ್
ನಿಮೆನ್ಸ್ ಇತ್ತು, ಜಯದೇವ ಇತ್ತು, then Kidwai.
ಹ್ಮ್
ಒಂದೊಂದು ಮಂತ್ ಓರಿಯೆಂಟೇಷನ್ಗೆ ಕಳಿಸಿರ್ತಾರೆ, just to know where to send the patient, what is happening there ಅಂತಂದು. ಸೊ ಆ ಟೈಮಲ್ಲಿ ಅದು I liked that place. ಅಂದರೆ I was thinking ನಮ್ಮ ಹತ್ರ ಸೂಪರ್ ಸ್ಪೆಷಾಲಿ ಮಾ ಸೂಪರ್ ಸ್ಪೆಷಾಲಿಟಿ ಮಾಡಲಿಕ್ಕೆ ಪೈಸೆ ಇಲ್ಲ. M S M D was a very big thing those days, forty years back story.
hmm
So at least super speciality ಸೆಂಟರ್ದೊಳಗೆ ಕೆಲಸ ಮಾಡೋಣ ಅಂತ ಆಸೆ ಪಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್
ಮತ್ತು ನೀವು ಹಪಾಪಿ ಹಪಾಪಿದು ಹೇಳ್ತಿದ್ರಲ್ಲ, ಅಪ್ಪ ಇಷ್ಟು ಚಂದ ಬೆಳೆಸಿದ್ರು ಅಪ್ಪ ಅಮ್ಮ.
ಹ್ಮ್
There was no attraction for us.
ಆರ್ಮಿಯಲ್ಲಿದ್ರು ಅಪ್ಪ, ಫ್ರೀಡಮ್ ಫೈಟರ್.
ಇದ್ರೊಳಗೆ ಫ್ರೀಡಮ್ ಫೈಟರ್ ಅಲ್ಲ, ಅಲ್ಲಿ ಎಮ್ ಎಸ್ ಕೆ ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ರಲ್ಲ ಲೇಬರರ್ ಆಗಿ.
ಹಾಂ. ಹ್ಮ್ ಹ್ಮ್ hmm
He was a leader. So ಅವ್ರ ಅಟ್ರಾಕ್ಷನ್ ಅಂತ ಶಬ್ದನೇ ನಮಗೆ ಗೊತ್ತು ಮಾಡಿಲ್ಲ ಗೊತ್ತು ಮಾಡಿಲ್ಲ he said
ಗೊತ್ತು ಮಾಡಿಲ್ಲ. ಅಂದರೆ ಇವಾಗ ನಾರ್ಮಲ್ ಆಗಿ ಮಕ್ಕಳಿಗೆ ಚೆನ್ನಾಗಿ ಓದಬೇಕು, ದುಡ್ಡು ಸಂಪಾದನೆ ಮಾಡ್ಬೇಕು, ಹಂಗೇನು ಹೇಳ್ತಿರ್ಲಿಲ್ಲ.
ಏನಿಲ್ಲ. ಅವರು ಹೇಳಿದ್ರು ಎಮ್ ಬಿ ಬಿ ಎಸ್ ಓದುವಾಗ ನೀನು you should behave like child Vijay ಅಂತ ಹೇಳ್ತಿದ್ರು ನನಗೆ.
ಹ್ಮ್
Not like a adult girl, ಮಗು ಥರ ಇರಬೇಕು ನೋಡು ಟೀಚರ್ಸ್ ಜೊತೆ ಅಂತ ಹೇಳ್ತಿದ್ರು. ಆ ಥರ ಅಟ್ರಾಕ್ಷನ್ ವಾಸ್ ಜೀರೋ.
ಹ್ಮ್
ಆಮೇಲೆ ಮತ್ತು ಕೇಳಿದ್ದೆಲ್ಲ ಕೊಡ್ತಿದ್ರಲ್ಲ, ನಮಗೇನು ಅಟ್ರಾಕ್ಟ್ ಆಗಲೇ ಇಲ್ಲ ಟಿಲ್ ಟುಡೇ.
ಹ್ಮ್ ಹ್ಮ್ ಹ್ಮ್
ನಮಗೇನು ದೇವ್ರು ಕೊಟ್ಟಿದ್ದಾನೆ, Krishna has given everything. ನಾವು at least we enjoy ourselves you know. ಐದು ತಂಗಿಯರು ಪಿ ಎಚ್ ಡಿ ಮಾಡಿ ಐದು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾರೆ. ತಮ್ಮ was a very famous lawyer in Gulbarga. He was in K S F C manager, crores together sanction ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಒಬ್ಬಳು ತಂಗಿ ಇಂಜಿನಿಯರ್ ಆದಳು, she is in P D A engineering. So God has given so much so much ಅಲ್ಲ, ಅಟ್ರಾಕ್ಷನ್ ಜೀರೋನೇ.
ಹ್ಮ್ ಹ್ಮ್ ಹ್ಮ್
ಮತ್ತು ಹಳೆ ಕಾಲದಲ್ಲಿ ಕಾಂಪಿಟೇಷನ್ ವಾಸ್ ಜೀರೋ ಅಲ್ಲ,
ಹಾಂ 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 ಹಾಂ
ಕಾಂಪಿಟೇಷನ್ ಜೀರೋ. ಆಮೇಲೆ ಸರ್ಜಿಕಲ್ ಡಿಪಾರ್ಟ್ಮೆಂಟ್ ಮೇಲ್ ಡಿಪಾರ್ಟ್ಮೆಂಟ್ ಅದು.
ಹಾಂ ಹ್ಮ್ ಹ್ಮ್ ಹ್ಮ್
ಅಲ್ಲಿ ನನಗೆ you know they took me as a head ಅಲ್ಲ, that itself is a great thing.
hmm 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 hmm
Surgical onco male field ಅದು. You require tremendous energy. ನಮ್ಮ ಹತ್ರ ಊಟ ಇರ್ತಿದ್ದಿಲ್ಲಲ್ಲ ಮನೇಲಿ, ಊಟ ಇರ್ತಿ
ಅಲ್ಲ, ಈ ಹೆಣ್ಮಕ್ಳು ನಿಮ್ಮ ಕಾಲಕ್ಕೆ ಈ ಹೆಣ್ಮಕ್ಳು ಕಾಲೇಜಿನ ಮೆಟ್ಲು ಹತ್ತೋದೇ ಒಂದು ದೊಡ್ಡ ಸಾಧನೆ ಆಗಿತ್ತು. ಅದರಲ್ಲೂ ಈ ಎಲೆಕ್ಟ್ರಾನಿಕ್ಸು ಮತ್ತು ಎಮ್ ಬಿ ಬಿ ಎಸ್ಸು ಮತ್ತು ಸರ್ಜಿಕಲ್ ಅಂಕಾಲಜಿ ಅಂತ ಡಿಪಾರ್ಟ್ಮೆಂಟ್ಗಳಲ್ಲಿ ಓ, ಬಹಳ ಕಷ್ಟ ಹೆಣ್ಮಕ್ಳು ಜಾಯ್ನ್ ಆಗೋದು. ನನಗೆ ಈ ಹಿಂದೆ ಸುಧಾಮೂರ್ತಿಯವ್ರು ಮಾತನಾಡ್ತಾ ಇದ್ದಾಗ ಕೇಳಿದೆ, ಅವರು ಕಾಲೇಜಿಗೆ ಹೋದಾಗ ಅವ್ರು ಒಬ್ಬರೇ ಅಂತ ಹೆಣ್ಮಗಳು, ಇನ್ನೆಲ್ಲರೂ ಗಂಡು ಮಕ್ಕಳು ಅಂತ.
ಅದೇ.
ಸೊ ನೀವು ಅಂಕಾಲಜಿ ಡಿಪಾರ್ಟ್ಮೆಂಟಿಗೆ ಹೋದಾಗ ಹೆಂಗಿತ್ತು?
ಆಂಕಾಲಜಿ ಡಿಪಾರ್ಟ್ಮೆಂಟಲ್ಲಿ ಈವನ್ ಎಮ್ ಎಸ್ ಮಾಡಿದೆ ಇದರೊಳಗೆ, ಎಮ್ ಬಿ ಬಿ ಎಸ್ ಹುಬ್ಳಿಯಲ್ಲಿ ಮಾಡಿಕೊಂಡೆ.
ಹ್ಞೂ
M B B Hubli also very beautiful center,
ಹ್ಞೂ
like you know very beautiful. ಅಲ್ಲಿ no business at all, zero business ಅಲ್ಲಿ.
ಹ್ಞೂ ಹ್ಞೂ
ಬಾಸಸ್ ಮಸ್ತ್ ಕಲಿಸ್ತಿದ್ರು ಪಾಠ. ಅವ್ರ ಮನೆ ಅಲ್ಲೇ, ನಮ್ಮದು ಕೋ ನಮ್ಮದು ಹಾಸ್ಟೆಲ್ ಎದುರಿಗೆ.
ಹ್ಞೂ
So I have not seen any professor you know practicing at all.
ಓ
ಬರೀ ಪಾಠ ಹೇಳೋದು, ಆರಾಮಾಗಿರೋದು. They were satisfied with profession, I think profession I think that was the atmosphere which I witnessed in Hubli.
what ever. ಹ್ಞೂ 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 ಅಂಕಾಲಜಿ ಹೆಂಗೆ?
ಅದು
ಅಂಕಾಲಜಿ ಸೆಲೆಕ್ಷನ್ ಹೆಂಗೆ?
ಆಂಕಾಲಜಿ ಸೆಲೆಕ್ಷನ್ ಆಯ್ತು ಇದು ಒನ್ ಮಂತ್ ಪೋಸ್ಟಿಂಗ್ ಹೋದಾಗೆ, ಕಿಡ್ವಾಯಿಗೆ ಹೋದಾಗೆ.
ಕಿದ್ವಾಯಿಗೆ ಹೋದಾಗ.
Then my boss who was ಬಳ್ಳಾರಿಯಲ್ಲಿ M B M A M S general surgery ಮಾಡ್ದಲ್ಲ, ಅಲ್ಲಿ he was H O D, Professor C R Raghu.
ಹ್ಞೂ ಹ್ಞೂ ಹ್ಞೂ
He was H O D in Bellary surgical surgery ಡಿಪಾರ್ಟ್ಮೆಂಟ್ದು. ಅವ್ರ ಮಕ್ಕಳಿಗೆ ಓದಿಸ್ಲಿಕ್ಕೆ ಅವ್ರು ಬೆಂಗಳೂರು ಬರ್ತಾರೆ. Then he was head in Kidwai, surgical head, surgical onco head ಡಿಪಾರ್ಟ್ಮೆಂಟ್ದು.
ಹ್ಞೂ
So ಆ ಒನ್ ಮಂತ್ ಪೋಸ್ಟಿಂಗ್ ಮುಗಿಸ್ದಾಗೆ ಸರ್ಗೆ thanks ಹೇಳಲಿಕ್ಕೆ ಹೋಗಿ ಅವ್ರ ಡೋರ್ ಎದುರು ನಿಂತು ನಾನು ಹೇಳಿದೆ, "Sir, if chance permits, I will come here" ಅಂತಂದೆ.
ಹ್ಞೂ ಹ್ಞೂ
My boss said, "Why not?" ಅಷ್ಟೇ ಇಬ್ಬರದ್ದು ಮಧ್ಯೆ ಕನ್ವರ್ಸೇಷನ್ ಆಗಿತ್ತು. <laughs> Then ಮಾರ್ಚಲ್ಲಿ ಪ್ರೋಗ್ರಾಮ್ ಮುಗಿಸಿದ್ದೆ ಅದು ಒನ್ ಮಂತ್ ಕೋರ್ಸು. Then ಏಪ್ರಿಲ್ದಲ್ಲಿ there was a call for I had completed my course.
ಹ್ಞೂ ಹ್ಞೂ
ಸುಮ್ಮನೆ ಲೈಬ್ರರಿ ಕುಂತು ಓದ್ತಾ ಇದ್ದೆ. ಆಮೇಲೆ ಸರ್ಜರಿ ಎಷ್ಟು ಸ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಲ್ಲ ನನಗೆ, ನಿಮ್ಮ ಥರನೇ ಒಂಥರ ಫೆಸ್ಟಿವಲ್ ಥರ ಮಾಡಿಬಿಡ್ತಿದ್ದೆ ಒಂದು ಸರ್ಜರಿ ಮಾಡಬೇಕಾದ್ರೆ.
ಹ್ಞೂ
<laughs> ಅದು ಓ ಟಿ ಲಿಸ್ಟ್ ತಯಾರು ಮಾಡ್ಬೇಕು ನಾವು. ನಾನೇನು ಮಾಡ್ತಿದ್ದೆ, ಆ ಪೇಷಂಟಿಗೆ ಥಿಯೇಟ್ರ್ ಒಳಗೆ ಒಯ್ಯೋ ತನಕ ಓದ್ತಿದ್ದೆ ಅದ್ರ ಬಗ್ಗೆ. ಅದು ಒಂದು ಅಪೆಂಡಿಕ್ಸ್ ಇದ್ದರೆ ಒಂದು ಸ ಒಂದು ಇಪ್ಪತ್ತು ಸಲ ಓದಿಬಿಡ್ತಿದ್ದೆ ಅದು. ಆಮೇಲೆ ನನ್ನ ಬಾಸ್ಗಳು, I saw them M S ಮಾಡುವಾಗ, ಪ್ರೊಫೆಸರ್ ಸಿ ಆರ್ ರಘು ಅವರೆಲ್ಲ ಥಿಯೇಟ್ರಿಗೆ ಹೋಗುವಾಗ ನೋಡ್ಕೊಂಡು ಹೋಗ್ತಿದ್ರು. ಮತ್ತು I had great teachers.
ಹ್ಞೂ
ಅದು ಒಂದು ಅಂದರೆ ರೈಟ್ ಟೈಮಿಗೆ ಐ ಎಲ್ಲ ಕಡೆ ರೈಟ್ ಟೈಮಲ್ಲಿ ಎಲ್ಲ ಸಿಕ್ಕಿದೆ.
ಹ್ಞೂ
Even Kidwai I entered right time. ಅಲ್ಲಿ ಗ್ರೇಟ್ ಟೀಚರ್ಸ್ ಇದ್ದರು. ಅವರೆಲ್ಲ Tata trained, Tata number one in India.
ಹ್ಞೂ
ಅಲ್ಲಿ ಸರ್ಜಿಕಲ್ ಆಂಕಾಲಜಿ ಇಂಡಿಯಾಕ್ಕೆ ತಂದವರು ಡಾಕ್ಟರ್ ಪಿ ಬಿ ದೇಸಾಯಿ ಅವರು.
ಹ್ಞೂ ಹ್ಞೂ
ನಾನು ನಾ ಅವ್ರಿಗೆ ಫಾಲೋ ಮಾಡ್ತೀನಿ. I am his fan. He also joins as a resident.
ಹ್ಞೂ ಹ್ಞೂ
Resident ಅಂದರೆ ನಾನು ರೆಸಿಡೆಂಟಾಗಿ ಜಾಯ್ನ್ ಆಗ್ತೀನಿ ಕಿಡ್ವಾಯಿ ಒಳಗೆ, ಅವು ಅವರು ಕೂಡ ರೆಸಿಡೆಂಟಾಗಿ ಜಾಯ್ನ್ ಆಗ್ತಾರೆ.
ಅವರು ಬರ್ತಾರೆ. ಹ್ಞೂ
Then he rules Tata Hospital for twenty years, number one ಜಗತ್ತಿನ ಜನ ಒಂದ್ಸಲ ಜಗತ್ತಿನ ಎಲ್ಲ ಸರ್ಜನ್ಸಿಗೆ ಸೇರಿಸಿದ್ರು.
ಓ.
ಹಾಂ, ಅದು ಕಾಂಗ್ರೆಸ್ ಅಂತ ಮಾಡಿದರು. It was like you know ಜಾತ್ರೆ, ಬ್ಯೂಟಿಫುಲ್ ಜಾತ್ರೆ.
ಹ್ಞೂ
So he was appreciated so well. ಆಗಿನ ಕಾಲದಲ್ಲಿ ನೋಡಿ, ಸರ್ಜಿಕಲ್ ಆಂಕಾಲಜಿ, ಇಸೋಫೇಗಸ್ಸು ಎಂಥ ದೊಡ್ಡ ದೊಡ್ಡ ಸರ್ಜರಿ ಅವರು ಮಾಡ್ತಿದ್ರು.
ಹ್ಞೂ ಹ್ಞೂ
So those days those days so ನನಗೆ ನಮ್ಮ ಥಿಯೇಟ್ರ್ ಒಳಗೆ, ಕಿದ್ವಾಯಿ ಥಿಯೇಟ್ರ್ ಒಳಗೆ, then I got the resident post. ನಗ್ತಿದ್ರು ಅವರು.
ಯಾಕೆ?
ಯಾಕಂದರೆ ರೆಸಿಡೆಂಟ್ ಮಾಡಲಿಕ್ಕೆ ಇವಳು ಇಲ್ಲಿ ಬಂದಾಳಲ್ಲ ಅಂತ. ಸರ್ಜರಿ ನನಗೆ ಒಂದು ಇತ್ತು, ಎಮ್ ಎಸ್ ಓದಿದ ಕೂಡಲೇ ಡೈರೆಕ್ಟ್ ಸರ್ಜರಿ ಮಾಡಬಾರ್ದು, ಟ್ರೈನಿಂಗ್ ಆಗಬೇಕು.
Okay.
So I that was in my mind.
ಹ್ಞೂ
ಆಮೇಲೆ ಗುಲ್ಬರ್ಗದಲ್ಲಿ ನೀನು ಸರ್ಜರಿ ಅಂದರೆ ಅವತ್ತು ಅವರು ಡಿಸ್ಚಾರ್ಜ್ ಕೇಳ್ತಾರೆ.
ಹ್ಞೂ
They don't accept the surgery. ಇಲ್ಲಿ ಅಂದರೆ ಸಿಕ್ಕಾಪಟ್ಟೆ ಡಿಮಾಂಡ್ ಬೆಂಗಳೂರು ಒಳಗೆ. They cry for surgery, date ಕೊಡಿ ಡೇಟ್ ಕೊಡಿ ಅಂತಾರೆ.
ಹ್ಞೂ
ಸೊ ನಂದು ಸರ್ವೈವಲ್ ನೋಡ್ಕೋಬೇಕಲ್ಲ.
ಹ್ಞೂ
ಅಲ್ಲಿಗೆ ಅಪ್ಪ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗೆ ನನಗೆ ಹೇಳಿದರು, ವಿಜಯ್ ನೀ ಸರ್ಜರಿ ಮಾ ಸರ್ಜನ್ ಆಗಬೇಕು, ಮನೆ ಎದುರು ಬೋರ್ಡ್ ಹಾಕಬೇಕು ಅಂತ.
ಹ್ಞೂ ಹ್ಞೂ
ಅದು ತಲೆ ಒಳಗೆ ಉಳಿದಿತ್ತು. ಹ್ಞೂ ಅಂತ ಹೇಳಿದೆ ಅಪ್ಪನಿಗೆ ನಾನು. Then ನಾನು ಹೇಳ್ತಿದ್ದೆ, ನೋಡಪ್ಪ ನಾನು ಟೀಚರ್ ಆಗ್ತೀನಿ, ಟೀಚರ್ ಆದರೆ ಮಸ್ತಾಗಿ ಸ್ಟೂಡೆಂಟ್ಸಿಗೆ ತಯಾರು ಮಾಡ್ಬೋದು, they can rule this India, you know they can become presidents, prime ministers ಅಂತ. ಅಪ್ಪ ನೋಡು ವಿಜಯ್ ನೀನು ಸರ್ಜನ್ ಆಗಬೇಕು ಅಂತ. ಯಾಕಂದರೆ ಅವರು ಎಮ್ ಎಸ್ ಕೆ ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಎರಡು ನೂರು ರೂಪಾಯಿ ಸಂಬಳ ಬರ್ತಿತ್ತು ಅಪ್ಪಂದು. ಅದು ನಂಬರ್ ಒನ್, ಅದು ಒಂದೇ ಇಂಡಸ್ಟ್ರಿಯಲ್ಲಿ.
ಹ್ಞೂ
So that time my father used to talk about industry industry industry. ಇವ್ರು ಏನು ಮಾತಾಡ್ತಾರಂತ ಅಂದರೆ, he had read so much industry ಏನೆಲ್ಲ ಕೊಡ್ತದೆ ಜಗತ್ತಿಗೆ ಈಗ ತಿಳಿತದೆ ನನಗೆ at this age what it is ಅಂತ. Because we are witnessing ಅದೇನೋ ಇಂಡಸ್ಟ್ರಿ ರೆವಲ್ಯೂಷನ್ ಅಂತಲ್ಲ ಇವಾಗ, I T revolution is happening in front of our eyes ಅಂತ ಮಂದಿ ಹೇಳ್ತಾ ಇದ್ದಾರಲ್ಲ.
ಹ್ಞೂ ಹ್ಞೂ
ಸೊ ಲೈಕ್ that ಅದು ಹ ನಮಗೆ ಹುಷಾರಿಲ್ಲದೆ ಹೋದರೆ ಇ ಎಸ್ ಐ ಫೆಸಿಲಿಟಿ ಇತ್ತು.
ಹ್ಞೂ
So he must have you know he must have felt it. ಒಂದು ಅವರು ಅವರೆಲ್ಲ ತುಂಬ ಊರಿಂದ ಎಲ್ಲ ದೊಡ್ಡವ್ರ ಜೊತೆ ಬೆಳೀತಿದ್ರಲ್ಲ, ರೋಡ್ ಮೇಲೆ ಓಡಾಡಿದಾರಪ್ಪ, ರೋಡ್ ಮೇಲೆ ಬೆಳೆದಿದ್ದು ಅವರು.
ಹ್ಞೂ
ಅವರು he has learnt the letters on his own. ಅವರೇ ಅವು ಎಲ್ಲ ಕಲಿತು, ಅ ಈ ಎಲ್ಲ ಕಲಿತು, ಅವರೇ ಓದ್ಲಿಕ್ಕೆ ಕಲಿತು.
ಹ್ಞೂ
then ಪ್ರಪಂಚದಾಗ ಏನಾಗ್ತದೆ ಎಲ್ಲ ನನಗೆ, ಪ್ರಪಂಚ ಹೇಗೆ ಫಂಕ್ಷನ್ ಆಗ್ತದೆ ಅಂತ ಹೇಳ್ತಿದ್ರು ನನಗೆ when I was fifth standard student.
ಓ
ಅಪ್ಪ ನಾನು ತುಂಬ ಡಿಸ್ಕಸ್ ಮಾಡ್ತೀವಿ. ಇವತ್ತಿಗೂ ನಮ್ಮ ಮನೆಯಲ್ಲಿ ಮಧ್ಯರಾತ್ರಿ ಎದ್ರೂ ಬರೀ ದೇಶದ ಬಗ್ಗೆ ಮಾತಾಡ್ತೀವಿ.
ಹಾಂ, ಅಪ್ಪನಿಂದ ಬಂದಿದೆ ಅದು.
ನೋ ಅದರ್ ಥಿಂಗ್ಸ್, ನೋ ಅದರ್, ಹೌದು, ನೋ ಅದರ್ ಥಿಂಗ್ಸ್.
ಫ್ರೀಡಮ್ ಫೈಟರು ಆಗಿದ್ರು. ಹ್ಞೂ ಹ್ಞೂ
ಅಲ್ಲಿ ಅದು ಆಯಿತು, ಇಲ್ಲಿ ಇದು ಆಯಿತು ಅಂತ ಅಪ್ಪ used to give us all the information.
ಹ್ಞೂ
ಮತ್ತು ನನಗೆ ಒಂದು ಸಲ ಹೇಳಿದ್ರಪ್ಪ, ನೋಡು ವಿಜಯ್, ನಿನಗೆ ಏನಾದರೂ God permits you have to go to America.
ಹ್ಞೂ ಹ್ಞೂ.
Because it is also democratic country, ಸ್ವಲ್ಪ ಅಲ್ಲಿ ರೋಡ್ ಅದೆಲ್ಲ ನೋಡ್ಕೊಂಡು ಬಾ ಅಂತ. ಸೊ ಅಷ್ಟು ತಯಾರಿ ಅಪ್ಪಂದು.
ಹ್ಮ್ ಹ್ಮ್ ಸೊ ಅಪ್ಪನಿಂದಾನೇ ನಿಮಗೆ ಎಂ ಬಿ ಬಿ ಎಸ್ ಮಾಡಬೇಕು ಅನ್ನೋದು ಬಂದಿತ್ತು, ನೀವು ಐದು ವರ್ಷ ಐದನೇ ಕ್ಲಾಸ್ ಓದುವಾಗಲೇ.
ಹೌದು ಹೌದು. ಹ್ಞೂ.
ಓಕೆ.